Darshan and ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಮನೆ ಊಟ ಕೇಳಿದ ಅರ್ಜಿ ನ್ಯಾಯಾಲಯದಲ್ಲಿ ವಿಚಾರಣೆಗೆ ಬಂದಿದೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಪರಪ್ಪನ ಅಗ್ರಹಾರ ಜೈಲು ಸೇರಿರುವಂತಹ ನಟ ದರ್ಶನ್ ರವರು ಮನೆ ಊಟ ಪುಸ್ತಕಕ್ಕೆ ಮನವಿಯನ್ನ ಮಾಡಿಕೊಂಡಿದ್ರು. ಇದೀಗ ಆ ಅರ್ಜಿ ವಿಚಾರಣೆ ನ್ಯಾಯಾಲಯದಲ್ಲಿ ನಡೀತಿದೆ. ಬೆಂಗಳೂರಿನ ಆರ್ಥಿಕ ಅಪರಾಧಗಳ ಕೋರ್ಟ್ನಲ್ಲಿ ವಿಚಾರಣೆ. ಮನೆಯಿಂದ ಊಟ, ಹಾಸಿಗೆ, ಪುಸ್ತಕವನ್ನ ಬೇಕು ಅಂತ ಹೇಳಿ ಕೋರ್ಕೊಂಡಿದ್ರು. ದರ್ಶನ್ ಪರ ವಕೀಲ ರಾಘವೇಂದ್ರ ಅವರಿಂದ ವಾದ ಮಂಡನೆಯಾಗ್ತಿದೆ. ಜೈಲಧಿಕಾರಿಗಳಿಂದ ಇಮೇಲ್ ಮೂಲಕ ವರದಿ ಕೂಡ ಮತ್ತೊಂದು ಕಡೆ ಸಲ್ಲಿಕೆಯಾಗಿದೆ. ಕೋರ್ಟ್ಗೆ ಇಮೇಲ್ ಮೂಲಕ ಜೈಲಧಿಕಾರಿಗಳು ವಾಸ್ತವ ಸ್ಥಿತಿಯನ್ನ ವಿವರಿಸಿದ್ದಾರೆ. ಬೆಂಗಳೂರಿನ ಆರ್ಥಿಕ ಅಪರಾಧಗಳ ಕೋರ್ಟ್ನಲ್ಲಿ ವಿಚಾರಣೆ ನಡೀತಾ ಇದೆ. ಒಂದು ಕಡೆ ದರ್ಶನ್ರ ಪರ ವಕೀಲರಾಗಿರುವ ರಾಘವೇಂದ್ರ ಅವರಿಂದ ಯಾವ ಕಾರಣಕ್ಕೋಸ್ಕರ ದರ್ಶನ್ ರವರಿಗೆ ಮನೆ ಊಟವನ್ನ ಕೊಡಬೇಕು ಅಂತ ಹೇಳಿ ವಾದವನ್ನ ಮಂಡಿಸ್ತಾ ಇದ್ದಾರೆ. ಮತ್ತೊಂದು ಕಡೆ ಜೈಲಧಿಕಾರಿಗಳು ಕೂಡ ಒಂದು ವರದಿಯನ್ನ ನ್ಯಾಯಾಲಯಕ್ಕೆ ಕೊಟ್ಟಿದ್ದಾರೆ ಇಮೇಲ್ ಮೂಲಕ. ಮನೆಯೂಟದ ಭಾಗ್ಯ ಸಿಗುತ್ತಾ ದರ್ಶನ್ ರವರಿಗೆ ಅನ್ನೋ ಪ್ರಶ್ನೆಗೆ ಇವತ್ತೇ ಉತ್ತರ ಸಿಗುತ್ತಾ ಅನ್ನೋ ಕುತೂಹಲವೂ ಕೂಡ ಇದೆ. ಇಪ್ಪತ್ತಾರನೇ ತಾರೀಕಿನ ಒಳಗಡೆ ಈ ಒಂದು ಅರ್ಜಿ ವಿಚಾರಣೆಯನ್ನ ಇತ್ಯರ್ಥ ಮಾಡಬೇಕು ಅಂತ ಹೇಳಿ ಸೂಚನೆಯನ್ನ ಕೊಡಲಾಗಿತ್ತು. ದರ್ಶನ್ ರವರು ಮನೆಯೂಟಕ್ಕೆ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಹಾಗೆಯೇ ಒಂದಷ್ಟು ಕಾನೂನುಗಳು ಕೂಡ ಇದೆ. ವಿಶೇಷವಾಗಿ ತಮ್ಮ ವೆಚ್ಚದಲ್ಲೇ ಊಟ, ಬಟ್ಟೆ, ಹಾಸಿಗೆಯನ್ನ ತರಿಸ್ಕೊಳ್ಬಹುದು. ಕಾನೂನು ಏನ್ ಹೇಳುತ್ತೆ? ಕೊಲೆ ಆರೋಪಿಗಳಿಗೆ ಮನೆ, ಊಟ, ಬಟ್ಟೆ, ಹಾಸಿಗೆಯಿಂದ ವಿನಾಯಿತಿ. ಇನ್ನಿತರ ಆರೋಪಿಗಳಿಗೆ ಮನೆ ಊಟ ತರಿಸಿಕೊಳ್ಳುವಂತಹ ಅವಕಾಶ ಇದೆ. ದರ್ಶನ್ ರವರ ಮೇಲೆ ಇರೋದು ಕೊಲೆ ಪ್ರಕರಣ. ತರಿಸಿಕೊಳ್ಳಲಾಗದ ವಿಚಾರಣಾಧೀನ ಕೈದಿಗಳು ಜೈಲೂಟವನ್ನ ಮಾಡಬಹುದು. ದರ್ಶನ್ ಪರ ವಕೀಲ ರಾಘವೇಂದ್ರ ಅವರು ಕೂಡ ವಾದಮಂಡನೆಯನ್ನ ಮಾಡ್ತಾ ಇದ್ದಾರೆ. ಯಾವ ರೀತಿಯ ಅವಕಾಶಗಳಿದೆ ಅನ್ನೋದ್ರ ಬಗ್ಗೆ ಷರತ್ತುಗಳಿಗೆ ಒಳಪಟ್ಟು ಮನೆ ಊಟವನ್ನ ತರಿಸಿಕೊಳ್ಳುವಂತಹ ಆಯ್ಕೆ ಇದೆ ಅಂತ ಹೇಳಿ ತಮ್ಮ ವಾದದಲ್ಲಿ ಅವರು ತಿಳಿಸ್ತಿದ್ದಾರೆ. ಜೈಲು ಅಧಿಕಾರಿಗಳ ಅನುಮತಿಯೂ ಕೂಡ ಇದಕ್ಕೆ ಬೇಕಾಗಿಲ್ಲ ಅಂತ ಹೇಳಿದ್ದಾರೆ. ಷರತ್ತುಗಳನ್ನ ಮಾತ್ರ ಜೈಲಧಿಕಾರಿಗಳು ವಿಧಿಸಬಹುದೇ ವಿನಃ ತರಿಸ್ಕೊಳ್ಳೇಬಾರದು ಅಂತ ಹೇಳುವಂತಿಲ್ಲ. ಜೈಲಧಿಕಾರಿಗಳು ವಿಧಿಸುವ ಷರತ್ತುಗಳನ್ನ ಪಾಲಿಸಲಾಗುತ್ತೆ. ಅವ್ರು ಏನೇ ಕಂಡೀಷನ್ಸ್ ಅನ್ನ ಹಾಕಿದ್ರು ಕೂಡ ಅದನ್ನ ಫಾಲೋ ಮಾಡ್ತೀವಿ. ದರ್ಶನ್ ನಟನಾಗಿ ಇರುವುದರಿಂದ ಹೆಚ್ಚು ಪ್ರಚಾರ ಸಿಗ್ತಾ ಇದೆ ಅಷ್ಟೇ. ಹೀಗಾಗಿ ಜೈಲು ಅಧಿಕಾರಿಗಳು ಮನೆ ಊಟಕ್ಕೆ ಅವಕಾಶವನ್ನ ಕೊಡ್ತಾ ಇಲ್ಲ. ಅವರೊಬ್ರು ನಟ ಅನ್ನೋ ಕಾರಣವನ್ನ ಕೂಡ ಇಲ್ಲಿ ಪ್ರಸ್ತಾಪಿಸ್ತಿದ್ದಾರೆ. ದರ್ಶನ್ ಪತ್ನಿಯು ಈ ಸಂಬಂಧ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಮನೆ ಊಟದ ಪರವಾಗಿ ಹಲವು ತೀರ್ಪುಗಳು ಬಂದಿವೆ ಅನ್ನೋದನ್ನ ಕೂಡ ಇಲ್ಲಿ ದರ್ಶನ್ ಪರ ವಕೀಲರು ತಿಳಿಸ್ತಾ ಇದ್ದಾರೆ. ಆದ್ರೆ ಮನೆ ಊಟ ನಿರಾಕರಿಸುವ ತೀರ್ಪುಗಳು ಇಲ್ಲ.
ಇದುವರೆಗೂ ಕೂಡ ಅಂತಹ ವಿಚಾರಗಳು ಕಂಡುಬಂದಿಲ್ಲ. ಮನೆ ಊಟಕ್ಕೆ ಸಾಕಷ್ಟು ಮಂದಿ ಅರ್ಜಿಯನ್ನು ಸಲ್ಲಿಸಿದ್ದಾರೆ, ಅದಕ್ಕೆ ಒಪ್ಪಿಗೆ ಕೂಡ ಸಿಕ್ಕಿದೆ ಅಂತ ಹೇಳಿದ್ದಾರೆ. ಸಿವಿಲ್ ವಿಚಾರಣಾಧೀನ ಕೈದಿಗಳಿಗೆ ಅವಕಾಶವಿದೆ, ಮನೆ ಊಟ, ಹಾಸಿಗೆ, ಬಟ್ಟೆಯನ್ನ ಪಡೆಯೋದಕ್ಕೆ ಅವಕಾಶ ಇದೆ. ಹಾಗಾಗಿ ದರ್ಶನ್ ರವರಿಗೂ ಕೂಡ ಆ ಅವಕಾಶವನ್ನ ಮಾಡಿಕೊಡ್ಬೇಕು ಅಂದಿದ್ದಾರೆ. ಇನ್ನು ಸೀರಿಯಲ್ ಕಿಲ್ಲರ್ ಕೇಸನ್ನ ಕೂಡ ಇಲ್ಲಿ ಪ್ರಸ್ತಾಪ ಮಾಡಿದ್ದಾರೆ, ಉಲ್ಲೇಖವನ್ನ ಮಾಡಿದ್ದಾರೆ. ಚಾರ್ಲ್ಸ್ ಶೋಭರಾಜ್ ಕೇಸನ್ನ ಉಲ್ಲೇಖಿಸಿದ್ದಾರೆ ರಾಘವೇಂದ್ರ. ಚಾರ್ಲ್ಸ್ ಶೋಭರಾಜ್ನಂತಹ ಅಪರಾಧಿಗೂ ಕೂಡ ಹಕ್ಕನ್ನ ನೀಡಿದೆ, ಮೂಲಭೂತ ಹಕ್ಕನ್ನ ಆತನಿಗೆ ಕೂಡ ಕೊಡಲಾಗಿದೆ. ಆದರೆ ದರ್ಶನ್ ರವರಿಗೆ ಯಾಕಿಲ್ಲ ಅನ್ನೋ ಪ್ರಶ್ನೆಯನ್ನ ಹಾಕಿದ್ದಾರೆ. ಜೈಲಧಿಕಾರಿಗಳು ವಿಧಿಸುವ ಷರತ್ತನ್ನ ಪಾಲಿಸಲಾಗುತ್ತೆ. ದರ್ಶನ್ ಪರ ವಕೀಲ ರಾಘವೇಂದ್ರ ಅವರ ವಾದ ಮಂಡನೆ ಇದು. ಸೀರಿಯಲ್ ಕಿಲ್ಲರ್ ಸರಣಿ ಹಂತಕ ಚಾರ್ಲ್ಸ್ ಶೋಭರಾಜ್ ಅವರ ಕೇಸನ್ನ ಇಲ್ಲಿ ರಾಘವೇಂದ್ರ ಅವರು ಉಲ್ಲೇಖ ಮಾಡಿದ್ದಾರೆ. ಅಂಥವರಿಗೆ ಮೂಲಭೂತ ಹಕ್ಕನ್ನ ಕೊಡಲಾಗಿದೆ, ದರ್ಶನ್ ರವರಿಗೆ ಯಾಕಿಲ್ಲ? ದರ್ಶನ್ ರವರನ್ನ ಇಲ್ಲಿ ಯಾಕೆ ಕಡೆಗಣಿಸಲಾಗ್ತಾ ಇದೆ ಅಥವಾ ಅವರಿಗೆ ಮನೆ ಊಟಕ್ಕೆ ಬೇಕಾದಂತಹ ಅವಕಾಶವನ್ನ ಕೊಡಬಾರದ ನಿಟ್ಟಿನಲ್ಲಿ ಜೈಲಧಿಕಾರಿಗಳು ಯಾಕೆ ಒತ್ತಡವನ್ನ ಹಾಕ್ತಿದ್ದಾರೆ ಅಂತ ಹೇಳಿ, ತಡಿತಿದ್ದಾರೆ ಅಂತ ಹೇಳಿ ರಾಘವೇಂದ್ರ ಅವರು ತಮ್ಮ ವಾದಮಂಡನೆಯ ಸಂದರ್ಭದಲ್ಲಿ ಒಂದಷ್ಟು ಪ್ರಮುಖ ವಿಚಾರಗಳನ್ನ ಉಲ್ಲೇಖ ಮಾಡಿದ್ದಾರೆ. ಜೈಲಧಿಕಾರಿಗಳಿಗೆ ಇರುವಂತಹ ವ್ಯಾಪ್ತಿ ಏನಪ್ಪಾ ಅಂದ್ರೆ, ಮನೆ ಊಟವನ್ನ ತರಿಸ್ಕೊಂಡಂತಹ ಸಂದರ್ಭದಲ್ಲಿ ಅದಕ್ಕೆ ಒಂದಷ್ಟು ಷರತ್ತುಗಳನ್ನ ಹಾಕೋದು, ಕಂಡೀಷನ್ಸ್ ಅನ್ನ ಹಾಕೋದು, ಆ ಕಂಡೀಷನ್ಸ್ ಆರೋಪಿತನಿಂದ ಫಾಲೋ ಆಗುವಂತೆ ನೋಡ್ಕೊಳ್ಳೋದು, ಅದರ ಹೊರತಾಗಿ ತರಿಸ್ಕೊಳ್ಳೇಬಾರ್ದು ಅಂತ ಹೇಳಿ ಖಡಾಖಂಡಿತವಾಗಿ ಹೇಳುವಂತಹ ಅಧಿಕಾರ ಅವರಿಗೆ ಇಲ್ಲ ಅಂತ ಹೇಳಿ ಇಲ್ಲಿ ರಾಘವೇಂದ್ರ ಅವರು ವಾದ ಮಂಡನೆಯನ್ನ ಮಾಡ್ತಿದ್ದಾರೆ. ಕಾನೂನಾತ್ಮಕವಾಗಿ ಇರುವಂತಹ ಒಂದಷ್ಟು ನಿಯಮಗಳನ್ನು ಉಲ್ಲೇಖ ಮಾಡುವುದರ ಜೊತೆಗೆ ದರ್ಶನ್ ರವರ ಆರೋಗ್ಯದಲ್ಲಿ ಆಗ್ತಾ ಇರುವಂತಹ ವ್ಯತ್ಯಯಗಳ ಬಗ್ಗೆಯೂ ಕೂಡ ಇಲ್ಲಿ ರಾಘವೇಂದ್ರ ಅವರು ತಿಳಿಸಿದ್ದಾರೆ. ಈ ಹಿಂದೆಯೂ ಕೂಡ ಏನೇನು ಸಮಸ್ಯೆ ಆಗ್ತಾ ಇದೆ ದರ್ಶನ್ ರವರಿಗೆ ಅನ್ನೋದ್ರ ಬಗ್ಗೆ ತಿಳಿಸಿದ್ರು. ಇಪ್ಪತ್ತಾರನೇ ತಾರೀಕಿನ ಒಳಗಡೆ ಇದು ಇತ್ಯರ್ಥ ಆಗ್ಲಿ ಅಂತ ಕೂಡ ಹೇಳಲಾಗಿತ್ತು. ಇಪ್ಪತ್ನಾಲ್ಕನೇ ಎ ಸಿ ಎಂ ಎಂ ಕೋರ್ಟ್ಗೆ ಕಳೆದ ಬಾರಿ ಏನು ನ್ಯಾಯಾಂಗ ಬಂಧನ ಅವಧಿ ಮುಕ್ತಾಯವಾದ ಹಿನ್ನೆಲೆಯಲ್ಲಿ ದರ್ಶನ್ ಅಂಡ್ ಗ್ಯಾಂಗ್ ಅನ್ನ ಪ್ರೊಡ್ಯೂಸ್ ಮಾಡಿದಾಗ ಆಗಸ್ಟ್ ಒಂದರವರೆಗೂ ಕೂಡ ನ್ಯಾಯಾಂಗ ಬಂಧನ ಅವಧಿ ವಿಸ್ತರಣೆಗೊಳ್ಳುತ್ತೆ. ಆ ಸಂದರ್ಭದಲ್ಲಿ ಈ ವಿಚಾ ಈ ಅರ್ಜಿ ವಿಚಾರಣೆಯು ಕೂಡ ಬಂದಾಗ ಒಂದಷ್ಟು ವಿಚಾರಗಳನ್ನು ಪ್ರಸ್ತಾಪಿಸಲಾಗಿತ್ತು. ದರ್ಶನ್ ರವರ ತೂಕದಲ್ಲಿ ಏರುಪೇರಾಗಿದೆ, ಅವರು ತೂಕವನ್ನ ಏಕಾಏಕಿ ಕಳ್ಕೊಳ್ತಾ ಇದ್ದಾರೆ, ಅವರಿಗೆ ಡಯೇರಿಯಾ ಆಗಿದೆ, ಸರಿಯಾಗಿ ಊಟ ಸೇರ್ತಾ ಇಲ್ಲ, ಜೈಲಿನಲ್ಲಿ ಕೊಡುವಂತಹ ಆಹಾರದ ಬಗ್ಗೆಯೂ ಕೂಡ ಒಂದಷ್ಟು ಆ, ವಿಚಾರಗಳು ಸರಿಯಾಗಿಲ್ಲ ಅಂತ ಹೇಳಿದ್ರು. ಅದಕ್ಕೆ ಜೈಲಧಿಕಾರಿಗಳು ಕೂಡ ಉತ್ತರವನ್ನ ಕೊಟ್ಟಿದ್ರು. ತುಂಬಾನೇ ಗುಣಮಟ್ಟದ ಫುಡ್ ಅನ್ನ ನಾವು ಕೊಡ್ತಾ ಇದ್ದೀವಿ, ಬೇರೆಯವರಿಗೆ ಆಗದಂತಹ ಸಮಸ್ಯೆ ದರ್ಶನ್ರಿಗೆ ಯಾಕೆ ಆಗ್ತಾ ಇದೆ ಅಂತ ಕೇಳಿದ್ರು.
ಈ ಎಲ್ಲಾ ವಿಚಾರಗಳ ಬಗ್ಗೆಯೂ ಕೂಡ ಒಂದು ಕಡೆ ವಾದ ಮಂಡನೆ ಆಗ್ತಾ ಇದೆ. ಜೈಲಧಿಕಾರಿಗಳು ಕೂಡ ಒಂದು ವರದಿಯನ್ನ ಕೊಟ್ಟಿದ್ದಾರೆ ಇಮೇಲ್ ಮೂಲಕ ಕೋರ್ಟ್ಗೆ. ಮತ್ತೊಂದು ಕಡೆ ದರ್ಶನ್ ಪರ ವಕೀಲ ರಾಘವೇಂದ್ರ ಅವರು ಕೂಡ ದರ್ಶನ್ ರವರಿಗೆ ಮನೆ ಊಟವನ್ನು ಒದಗಿಸಿಕೊಡುವಲ್ಲಿ ಎಷ್ಟು ಸಾಧ್ಯವಾಗುತ್ತೋ ಅಷ್ಟರ ಮಟ್ಟಿಗೆ ತಮ್ಮ ಪ್ರಬಲ ವಾದವನ್ನ ನ್ಯಾಯಾಧೀಶರ ಮುಂದೆ ಮಂಡಿಸ್ತಾ ಇದ್ದಾರೆ. ಬರೀ ಮನೆ ಊಟ ಮಾತ್ರವಲ್ಲ, ಹಾಸಿಗೆ ಬೇಕು, ಮಲ್ಗೋಕಾಗ್ತಾ ಇಲ್ಲ. ದರ್ಶನ್ ರವರು ನಿದ್ದೆ ಕಳ್ಕೊಂಡಿದ್ದಾರೆ. ಪರಪ್ಪನ ಅಗ್ರಹಾರ ಜೈಲ್ ಸೇರಿದಾಗಿನಿಂದಲೂ ಕೂಡ ಸರಿಯಾಗಿ ನಿದ್ದೆ ಬರ್ತಾ ಇಲ್ಲ. ರಿಲ್ಯಾಕ್ಸೇಷನ್ಗೆ ಸ್ವಲ್ಪ ಮೈಂಡನ್ನ ಫ್ರೀ ಮಾಡ್ಕೊಳ್ಳೋಕೆ, ಧನಾತ್ಮಕ ವಿಚಾರಗಳನ್ನು ಮನಸ್ಸಿನಲ್ಲಿ ತುಂಬಿಕೊಳ್ಳೋಕೆ ಒಂದಷ್ಟು ಪುಸ್ತಕಗಳನ್ನ ತರಿಸ್ಕೊಳ್ಳೋದಕ್ಕೂ ಕೂಡ ನನಗೆ ಅನುವು ಮಾಡಿಕೊಡಿ ಅಂತ ಹೇಳಿ ಮನವಿಯನ್ನು ಮಾಡಿಕೊಂಡಿದ್ದಾರೆ. ಪ್ರಮುಖವಾಗಿ ಈ ಮೂರು ವಿಚಾರಗಳಿಗೆ ಕೋರ್ಟ್ನಿಂದ ಪರ್ಮಿಷನ್ ಸಿಗಬೇಕಿದೆ. ಏನಾಗುತ್ತೆ ಇವತ್ತು ಮನೆ ಊಟ, ಹಾಸಿಗೆ ಮತ್ತು ಪುಸ್ತಕದ ಭವಿಷ್ಯ ಅನ್ನೋದು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಗೊತ್ತಾಗುತ್ತೆ. ಒಂದು ವೇಳೆ ಮುಂದೂಡಿಕೆ ಆಗುತ್ತಾ ಅಥವಾ ಇವತ್ತೇ ತೀರ್ಪನ್ನ ಕೊಟ್ಬಿಡ್ತಾರಾ?